Very good morning childrens, welcome back to mathematics class. 10ನೇ ತರಗತಿಯ ಗಣಿತ ವಿಷಯ ಮೊದಲನೇ ಅಧ್ಯಾಯ ಸಮಾಂತರ ಶ್ರೇಢಿಗಳು. ಅದರಲ್ಲಿ ಅಭ್ಯಾಸ 1.1ರಲ್ಲಿ ನಾಲ್ಕನೇ ಮುಖ್ಯ ಪ್ರಶ್ನೆ ಏನು ಹೇಳುತ್ತೆ? ಇವುಗಳಲ್ಲಿ ಯಾವುವು ಸಮಾನಾಂತರ ಶ್ರೇಣಿಗಳಾಗಿವೆ? ಸಮಾನಾಂತರ ಶ್ರೇಣಿಗಳಾಗಿದ್ದಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಿರಿ ಮತ್ತು ಅದರ ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯಿರಿ. ಆ ಮೇನನ್ನು ನೋಡ್ತಾ ಇದ್ವಿ. ಅದರಲ್ಲಿ 1 ಮತ್ತು 2ನೇ ಪ್ರಶ್ನೆಗಳನ್ನು ಆಲ್ರೆಡಿ ನಾವು ಬಿಡಿಸಿದ್ವಿ. ಈಗ ಮೂರನೇ ಪ್ರಶ್ನೆ ನೋಡೋಣ. ಮೂರನೇ ಪ್ರಶ್ನೆ ಏನಿದೆ? -1.2, -3.2, -5.2, -7.2. ಸೊ ಇದೊಂದು ಶ್ರೇಣಿ ಕೊಟ್ಟಿದ್ದಾರೆ. ಸೊ ಇದರ ಮೊದಲನೇ ಪದ ಆಲ್ರೆಡಿ ಎಲ್ಲರಿಗೂ ಗೊತ್ತು. ಮೊದಲನೇ ಪದ ಎ ಅಂತನಾದ್ರು ಬರ್ಕೋಬೋದು, A1 ಅಂತನಾದ್ರು ಬರ್ಕೋಬೋದು, is equal to -1.2. ಈಗ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಬೇಕಂದ್ರೆ ಸಾಮಾನ್ಯ ವ್ಯತ್ಯಾಸ ಡಿ is equal to ಅದಕ್ಕೆ ಸೂತ್ರ A2 minus A1. So ಹಂಗಾದ್ರೆ A2 ಏನಿದೆ ಇಲ್ಲಿ? A2 ಅಂದರೆ -3.2, 3.2 ಅಥವಾ 3.2 ಅಂತ ಕರಿತೀವಿ, ಮೈನಸ್ A1. So ಇಲ್ಲಿ ಮೈನಸ್ ಹಾಕ್ಕೊಂಡಾಗಿಲ್ಲ, ಇಲ್ಲಿ ಮೈನಸ್ ಇದೆ. ಸೊ ಕಂಟಿನ್ಯೂ ಚಿಹ್ನೆಗಳು ಮೈನಸ್ ಮೈನಸ್ ಬಂದಾಗ ಬ್ರಾಕೆಟ್ ಹಾಕ್ಕೊಂಡು ಬರ್ಕೋಬೇಕು, -1.2. ಓಕೆ, ಸೊ -3.2 ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ. 1.2 ಅಂದರೆ 1.2 ಆಗುತ್ತೆ. ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ. ಸೊ ಪ್ಲಸ್ಸು ಮೈನಸ್ ಇದ್ದಾಗ ಏನು ಮಾಡ್ತೀವಿ? ಆಟೋಮೆಟಿಕ್ಕಾಗಿ ನಾವು ಕಳಿಬೇಕು. ಎದ್ರ ಕಳಿಬೇಕು? ಸೊ 3.2ರಲ್ಲಿ 1.2ನ್ನು ಕಳಿಬೇಕು ಅಲ್ವಾ? ಸೊ ಎರಡರಾಗ ಎರಡು ಹೋದರೆ 0 ಪಾಯಿಂಟ್, ಮತ್ತು ಮೂರಲ್ಲಿ ಒಂದು ಹೋದರೆ 2, ಅಂದರೆ ಆನ್ಸರ್ ಎಷ್ಟು ಬರುತ್ತೆ? ಸೊ 2 ಬರುತ್ತೆ. ಸೊ 2.0 ಅಂದ್ರೆ ಹೋದರೆ ಜಸ್ಟ್ 2 ಅಂದರೂ ಓಕೆ. ಸೊ ಇದರಲ್ಲಿ ದೊಡ್ಡ ಸಂಖ್ಯೆ ಯಾವುದು? 3.2 ಅನ್ನೋದೇ ದೊಡ್ಡ ಸಂಖ್ಯೆ. ಅದ್ರ ಚಿಹ್ನೆ ಏನಿದೆ? ಮೈನಸ್ ಇದೆ, ಹಾಗಾಗಿ ಮೈನಸ್ ಬಂದಿದೆ. ಸೊ ಈಗ ಸಾಮಾನ್ಯ ವ್ಯತ್ಯಾಸ ಒಂದಾಯ್ತು. ಇನ್ನೊಂದು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ನೋಡಬೇಕು. ಅದು ಸೇಮ್ ಇತ್ತು ಅಂದರೆ ಇದು ಸಮಾನಾಂತರ ಶ್ರೇಣಿನೂ ಉಂಟು ಮಾಡಿದೆ ಅಂತ ಹೇಳಿ. ಹಾಗಾದರೆ D is equal to A3 minus A2, A3 minus A2 ಅಲ್ವಾ? ಸೊ ಹಂಗಾದ್ರೆ A3 ಅಂದರೆ ಏನಿದೆ? A3 ಅಂದರೆ -5.2 ಮೈನಸ್ A2 ಅಂದರೆ -3.2. ಓಕೆ, ಸೊ -5.2 ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ, ಪ್ಲಸ್ 3.2. ಓಕೆ, ಸೊ ಈಗ ನಾವು 5.2 ಒಳಗೆ 3.2ನ್ನು ಕಳಿಬೇಕು. 5.2 ಒಳಗೆ 3.2ನ್ನು ಕಳೀರಿ. ಎರಡರಾಗ ಎರಡು ಹೋದ್ರೆ 0, ಸೊ ಪಾಯಿಂಟು ಐದರಲ್ಲಿ ಮೂರು ಹೋದ್ರೆ ಎಷ್ಟು ಉಳಿಯುತ್ತೆ? ಸೊ 2 ಉಳಿಯುತ್ತೆ. ಸೊ ದೊಡ್ಡ ಅಂಕೆ ಚಿಹ್ನೆ ಏನಾಗಿದೆ ಇಲ್ಲಿ? ಮೈನಸ್ ಇದೆ. ಸೊ ಹಾಗಾಗಿ ಮೈನಸನ್ನು ಬರಿತಿದ್ದೀವಿ. ಸೊ 5.2 ದೊಡ್ಡ ಸಂಖ್ಯೆ, ಅದ್ರ ಚಿಹ್ನೆ ಮೈನಸ್ ಇದೆ. ಸೊ ಹಾಗಾಗಿ -2 ಅಂತನಾದ್ರು ಬರೆಯೋದು, 2.0 ಅಂತನಾದ್ರು ಬರೀರಿ, ಹಿಂಗಾದರೂ ಬರೀರಿ ಅಥವಾ 2 ಹಿಂಗಾದರೂ ಬರೀರಿ. ಸೊ ಹಾಗಾಗಿ ಇಲ್ಲೇನಾಗಿದೆ? ಸಾಮಾನ್ಯ ವ್ಯತ್ಯಾಸ ಒಂದೇ ರೀತಿ ಇದೆ. ಇಲ್ಲಿ -2 ಇದೆ, ಇಲ್ಲಿ -2 ಇದೆ. ಹಾಗಾಗಿ ಇದು ಒಂದು ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡಿದೆ. ಸೊ ಈಗ ಉಂಟು ಮಾಡಿದ್ರೆ ಇದರಿಂದ ಮುಂದಿನ ಮೂರು ಸಂಖ್ಯೆಗಳನ್ನು ಕಂಡುಹಿಡಿಬೇಕು. ಹೆಂಗೆ ಕಂಡುಹಿಡಿತೀವಿ? ಕೊನೆಯ ಸಂಖ್ಯೆಗೆ ಸಾಮಾನ್ಯ ವ್ಯತ್ಯಾಸವನ್ನು ಸೇರಿಸಬೇಕು. ಅಂದರೆ -7.2ಕ್ಕೆ -2ನ್ನು ಕೂಡಿಸಿದ್ರೆ ನಮಗೆ ಮುಂದಿನ ಪದ ಸಿಗುತ್ತೆ.
ಓಕೆ, ಇದು ಶ್ರೇಣಿ. ಸೊ ಇದರ ಶ್ರೇಣಿ ಮುಂದಿನ ಮೂರು ಸಂಖ್ಯೆ ಕಂಡುಹಿಡಿಯಿರಿ ಅಂತ ಹೇಳಿದರೆ, ಹಾಗಾಗಿ ಬರ್ಕೊಂಡಿದ್ದೀನಿ ನಾನು. ಸೊ ಇದು ನೆಕ್ಸ್ಟು -7.2 ಪ್ಲಸ್ ಅದಕ್ಕೆ -2ಅನ್ನು ಕೂಡಿಸ್ಬೇಕು, ಹೌದಾ? ಸೊ ಇವಾಗ -7.2, so plus into minus minus ಆಗುತ್ತೆ, -2. ಸೊ ಆಗ ಇಲ್ಲಿ ಮೈನಸ್ಸು ಇಲ್ಲಿ ಮೈನಸ್ ಇರೋದ್ರಿಂದ ಎರಡನ್ನೂ ಕೂಡಿಸ್ಬೇಕು. ಸೊ ಇಲ್ಲಿ ಕೂಡಿಸಿ ನೋಡೋಣ. ಸೊ -7.2 ಮೈನಸ್ ಏನಾಗುತ್ತೆ? 2, ಹೌದಾ? ಸೊ ಕೂಡಿಸಿದ್ರೆ ಏನಾಗುತ್ತೆ? ಇಲ್ಲಿ ಏನಿಲ್ಲ ಅಂದರೆ ಏನಾಗುತ್ತೆ? ಪಾಯಿಂಟ್ ಮುಂದೆ 0 ಇರುತ್ತೆ ಅಂತ ಗೊತ್ತು. 0ಗೆ 2 ಕೂಡಿಸಿದ್ರೆ 2 ಆಗುತ್ತೆ. ಸೊ ಮೈನಸ್ ಮೈನಸ್ ಇದ್ದಾಗ ಕೂಡಿಸಿ ಮೈನಸ್ಸನ್ನೇ ಚಿಹ್ನೆ ಇಡಬೇಕು. ಸೊ 7 2 9 ಆಗುತ್ತೆ. 9.2 ಏನಾಗುತ್ತೆ? ಸೊ 9.2 ಮೈನಸ್ 9.2. ಓಕೆ, ಸೊ ನೆಕ್ಸ್ಟ್ -9.2ಗೆ ನೆಕ್ಸ್ಟ್ ಇದು ಮುಂದಿನ ಪದ ಬಂತು, ಅದಕ್ಕೆ ಮತ್ತೆ -2 ಸೇರಿಸಬೇಕು. -9.2ಕ್ಕೆ ಏನು ಸೇರಿಸಬೇಕು? ಮತ್ತೆ -2ಅನ್ನು ಸೇರಿಸಬೇಕು. ಓಕೆ, ಸೊ ನೋಡೋಣ ಹಾಗಾದರೆ. So -9.2 plus into minus minus 2. So ಡೈರೆಕ್ಟಾಗಿ ಕೂಡಿಸಿದ್ರೆ ಏನಾಗುತ್ತೆ? ಡೈರೆಕ್ಟಾಗಿ ಕೂಡಿಸ್ಬೋದು. ಸೊ ಇಲ್ಲದ್ರೆ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಈ ಕಡೆ ಜಸ್ಟ್ ಒಂದು ಅಡಿಷನ್ ಮಾಡಿಕೊಡ್ರಿ ರಫ್ ಆಗಿ. -9.2. ಸೊ ಅದಕ್ಕೇನು ಕೂಡಿಸ್ಬೇಕು? -2ಅನ್ನು ಕೂಡಿಸಿರಿ, ಏನಾಗುತ್ತೆ? 2.9ಕ್ಕೆ 2 ಕೂಡಿಸಿದ್ರೆ 11 ಆಗುತ್ತೆ. -11. ಎರಡು ಕಡೆ ಮೈನಸ್ ಮೈನಸ್ ಇದ್ದಾಗ ಕೂಡುವಾಗ ಕಳೆಯುವಾಗ ಎರಡು ಕಡೆ ಚಿಹ್ನೆ ಸೇಮ್ ಇದ್ದಾಗ ಮೈನಸ್ ಮೈನಸ್ ಇದ್ರಾಗ ಕೂಡಿಸಿ ಮೈನಸ್ ಚಿಹ್ನೆ ಇಡಬೇಕು, ಪ್ಲಸ್ ಪ್ಲಸ್ ಇದ್ದಾಗ ಕೂಡಿಸಿ ಪ್ಲಸ್ ಚಿಹ್ನೆನೇ ಇಡಬೇಕು. ಸೊ ಆನ್ಸರ್ ಎಷ್ಟು ಬರುತ್ತೆ? ಸೊ -11.2, ಆಯಿತಾ? ಸೊ ನೆಕ್ಸ್ಟ್ -11.2ಗೆ -11.2ಕ್ಕೆ ಎಷ್ಟನ್ನು ಕೂಡಿಸ್ಬೇಕು? -2ಅನ್ನು ಕೂಡಿಸ್ಬೇಕು. ಓಕೆ, ಸೊ ಅವಾಗ ಎಷ್ಟಾಗುತ್ತೆ? So -11.2 plus into minus minus 2. So ಕೂಡಿಸಿದ್ರೆ ಎಷ್ಟಾಗುತ್ತೆ? 11ಕ್ಕೆ ನೋಡಿ, 11 ಮೈನಸ್ 11.2ಕ್ಕೆ -2ಅನ್ನು ಕೂಡಿಸ್ರಿ. 0ಗೆ 2, 2ಕ್ಕೆ 0 ಕೂಡಿಸಿದ್ರೆ 2, ಪಾಯಿಂಟಿಗೆ ಪಾಯಿಂಟು, 11 2 ಕೂಡಿಸಿದ್ರೆ ಎಷ್ಟಾಗುತ್ತೆ? 13 ಆಗುತ್ತೆ. -13, ಯಾಕಂದರೆ ಎರಡು ಕಡೆ ಚಿಹ್ನೆ ಸೇಮ್ ಇರೋದ್ರಿಂದ. ಓಕೆ, 0 ಇಲ್ಲ ಪಾಯಿಂಟ್ ಇದು. ಸೊ ಆನ್ಸರ್ ಎಷ್ಟು ಬರುತ್ತೆ? -13.2 ಆಗುತ್ತೆ. ಓಕೆ, ಸೊ ಮುಂದಿನ ಮೂರು ಸಂಖ್ಯೆಗಳನ್ನು ನಾವು ಓಕೆ, ಸೊ ಮುಂದಿನ ಮೂರು ಸಂಖ್ಯೆಗಳು ಸಿಕ್ಕು. ಒಂದನೇದು -9.2, -11.2, ಆಮೇಲೆ -13.2. ಓಕೆ, ಮುಂದಿನ ಮೂರು ಸಮಾನಾಂತರ ಶ್ರೇಣಿಯ ಮುಂದಿನ ಮೂರು ಸಂಖ್ಯೆಗಳನ್ನು ಕಂಡುಹಿಡಿದ್ವಿ. Okay, next question. Okay, so ನಾಲ್ಕನೇ ಪ್ರಶ್ನೆ -10, -6, -2, +2. ಓಕೆ, ಪರಿಹಾರ. ಮೊದಲನೇ ಪದ a1 ಅಥವಾ a is equal to -10 ಇದೆ. ಸಾಮಾನ್ಯ ವ್ಯತ್ಯಾಸ d is equal to a2 minus a1. So a2 ಅಂದರೆ ಏನಾಗಿದೆ? -6 ಇದೆ. ಮೈನಸ್ a1 ಅಂದರೆ ಎರಡು ಕಡೆ ಚಿಹ್ನೆಗಳು ಮೈನಸ್ ಮೈನಸ್ ಬಂದಾಗ ಬ್ರ್ಯಾಕೆಟ್ ಹಾಕ್ಕೊಂಡು ಬರ್ಕೊತಿದ್ದೀನಿ. ಸೊ -10. ಓಕೆ, -6, ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ. ಸೊ ಪ್ಲಸ್ಸು ಮೈನಸ್ ಇದ್ದಾಗ ಏನು ಮಾಡ್ತೀವಿ? ಕಳಿಬೇಕು. 10ರಾಗೆ 6 ಹೋದರೆ 4 ಆಗುತ್ತೆ. ಸೊ 10 ದೊಡ್ಡದು, ಅದ್ರ ಚಿಹ್ನೆ ಏನಿದೆ? ಪ್ಲಸ್ ಇದೆ, ಹಾಗಾಗಿ +4. ನೆಕ್ಸ್ಟ್ ಇನ್ನೊಂದು ಕಂಡುಹಿಡಿಯಬೇಕು. D is equal to A3 minus A2 ಅಲ್ವಾ? ಸೊ ಹಾಗಾದ್ರೆ A3 ಎಷ್ಟಿದೆ ಅಲ್ಲಿ? A3 minus 2 ಇದೆ, ಮೈನಸ್ ಆಫ್ ಮೈನಸ್ A2 ಅಂದರೆ ಮೈನಸ್ 6 ಇದೆ ಅಲ್ವಾ? ಸೊ ಮೈನಸ್ 2, ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ, ಪ್ಲಸ್ 6 ಆಗುತ್ತೆ. ಪ್ಲಸ್ಸು ಮೈನಸ್ ಇದ್ದಾಗ ಏನು ಮಾಡ್ತೀವಿ ನಾವು? ಕಳಿತೀವಿ. ಸೊ ಕಳೆದ್ರೆ 6ರಲ್ಲಿ 2 ಹೋದರೆ 4, 6 ದೊಡ್ಡದವ್ರ ಚಿಹ್ನೆ ಪ್ಲಸ್ ಇದೆ, ಪ್ಲಸ್ 4. ಹಂಗಾದ್ರೆ ಇಲ್ಲಿ ಪ್ಲಸ್ 4 ಬಂದಿದೆ, ಸೊ ಇಲ್ಲಿ ಪ್ಲಸ್ 4 ಬಂದಿದೆ. ಹಾಗಾಗಿ ಸಾಮಾನ್ಯ ವ್ಯತ್ಯಾಸ ಒಂದೇ ರೀತಿ ಇದೆ. ಇದು ಒಂದು ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತೆ. ಹಾಗಾಗಿ ಮುಂದಿನ ಮೂರು ಸಂಖ್ಯೆಗಳನ್ನು ನಾವು ಕಂಡುಹಿಡಿಬೇಕು ಅಲ್ವಾ? ಹಾಗಾದರೆ ಕೊನೆಯ ಸಂಖ್ಯೆ ಅಂದರೆ 2ಕ್ಕೆ ನಾವು ಪ್ಲಸ್ 4 ಕೂಡಿಸಿದ್ರೆ ಮುಂದಿನ ಸಂಖ್ಯೆ ನಮಗೆ ಸಿಗುತ್ತೆ. ಓಕೆ, ಸೊ ಈ 2ಕ್ಕೆ ನಾವು ಸಾಮಾನ್ಯ ವ್ಯತ್ಯಾಸ 4ನ್ನು ಕೂಡಿಸ್ಬೇಕು. ಇಲ್ಲಿ ಕೂಡಿಸಿದೆ ನೋಡಿ. ಸೊ 4ಕ್ಕೆ 2ಕ್ಕೆ ಏನು ಮಾಡಿದ್ದೀನಿ? ಸಾಮಾನ್ಯ ವ್ಯತ್ಯಾಸ ಸೊ ಏನನ್ನು ಕೂಡಿಸ್ಬೇಕು? 4ನ್ನು ಕೂಡಿಸಿದ್ದೀನಿ. 2ಕ್ಕೆ ಸಾಮಾನ್ಯ 4ನ್ನು ಕೂಡಿಸಿದ್ರೆ ಎಷ್ಟಾಗುತ್ತೆ? 8 ಆಗುತ್ತೆ. ಹಾಗಾದರೆ ಇಲ್ಲಿ ಆನ್ಸರ್ ಎಷ್ಟು ಬರುತ್ತೆ? ಸೊ ಮುಂದಿನ ಮೊದಲನೇ ಸಂಖ್ಯೆ 8 ಬಂತು. ಈ 8ಕ್ಕೆ ಮತ್ತೆ ನಾವು ಸಾಮಾನ್ಯ ವ್ಯತ್ಯಾಸ 4ನ್ನು ಕೂಡಿಸಿದೆ. 8ಕ್ಕೆ ಸಾಮಾನ್ಯ ವ್ಯತ್ಯಾಸ 4ನ್ನು ಕೂಡಿಸಿದ್ರೆ ಎಷ್ಟಾಗುತ್ತೆ? 12 ಬರುತ್ತೆ. ಸೊ 12. ಈ 12ಕ್ಕೆ ಸಾಮಾನ್ಯ ವ್ಯತ್ಯಾಸ ಮತ್ತೆ 4ನ್ನು ಕೂಡಿಸಿದ್ರೆ ಎಷ್ಟಾಗುತ್ತೆ? 16 ಬರುತ್ತೆ ಅಲ್ವಾ? ಸೊ ಮುಂದಿನ ಮೂರು ಸಂಖ್ಯೆಗಳು 8, 12 ಮತ್ತು 16. ಓಕೆ, ಸೊ ಹಾಗಾಗಿ ಮುಂದಿನ ಲೆಕ್ಕಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಸೊ ನನ್ನ ಚಾನಲ್ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you for the supporting. ನಮ್ಮ ವಿಡಿಯೋಗಳನ್ನ ವಾಚ್ ಮಾಡೋಕ್ಕೆ ತುಂಬ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡದೆ ನೋಡಬೇಡಿ ವಿಡಿಯೋಗಳನ್ನು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thank you all.